Jai Bajrangi, welcome back to my Sanatana Dharma YouTube channel. ವೀಕ್ಷಕರೇ, ತಡವಾಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಕ್ಷಮೆ ಇರಲಿ. ಇವತ್ತಿನ ವಿಡಿಯೋದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಮಡ್ರಳ್ಳಿ ಚೌಡಮ್ಗೆ ಮೊದಲ್ಗಿತ್ತಿ ಅಂತ ಹೇಳಿ ಸಂತೆ ಮಾಡ್ತಾರೆ. ಅದು ಬಂದ್ಬಿಟ್ಟು ಕೊಟ್ಟೂರಲ್ಲಿ ಸಂತೆ ಮಾಡ್ತಾರಂತೆ. ಪಾದಯಾತ್ರೆ ಬಂದ್ಬಿಟ್ಟು ಸಂತೆ ಅಂದರೆ ನಾವು 4-5 ಮೆಂಬರ್ಸ್ ಹೋಗಿ ಏನೇನು ಬೇಕೋ ಆ ಥರ ತೊಗೊಂಬರೋದಲ್ಲ. ಊರೆಲ್ಲ ಬಂದ್ಬಿಟ್ಟು ಮೆರವಣಿಗೆ ಮಾಡಿಸಿ ಪಲ್ಲಕ್ಕಿ ಅದೇನೋ ಹೊತ್ಕೊಂಬಂದು ಸೊ ಸಂತೆ ಎಲ್ಲ ಮಾಡ್ತಾಯಿದ್ರು. ಸೊ ಅದನ್ನ ನೋಡಿಬಿಟ್ಟು ಇನ್ಫಾರ್ಮೇಷನ್ ತಿಳ್ಕೊಂಡು ವಿಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಸೊ ವಿಡಿಯೋ ಮಾಡಿ ಹಾಕ್ತಾ ಇದ್ದೀವಿ. ಪ್ಲೀಸ್ ಎಲ್ಲರೂ ನೋಡಿ ಮತ್ತೆ ಸಪೋರ್ಟ್ ಮಾಡಿ.
ಹೊಡಿ ಹೊಡಿ, ಮುಂದೆ ಮುಂದೆ ಮುಂದೆ. ಒಂದಿನ ಆ ಕಡೆ ಹೊಡ್ಯಕ್ ಲೆಫ್ಟಿಗೆ ಈಗ. ಜಲ್ದಿ ಆ ಕಡೆ ಕ್ರಾಸ್ ಮಾಡಕತ್ತಿ ಅಣ್ಣ. ಬರ್ಲಿಲ್ಲ, ನಮ್ಮ ಮುಂದೆ ಬಂದಿಲ್ಲ, ದೇವ್ರು ಬರ್ಲಿ.
ಕೊಡ್ರಿ ಕೊಡ್ರಿ ನೀವು. ಕೊಡ್ರಿ ಕೊಡ್ರಿ.
ನಾವು ಸಂಪ್ರದಾಯ ಪ್ರಕಾರ ಹಿಂದಿನಿಂದ ಆ ಅಮ್ಮ ಯಾವಾಗ ಬಂದು ನಿಲ್ಲಿಸಿದಾಳ ಅವಾಗಿಲಿಂದಲೂ ಸಂಪ್ರದಾಯ ಪ್ರಕಾರನ ಕೊಟ್ಟೂರಿಗೆ ಇಲ್ಲಿ ಬರ್ತೀವಿ ರೀ. ಅಂದ್ರೆ ನಮ್ಮೂರಿಂದ ಪಾದಯಾತ್ರೆ ನಡ್ಕೊಂಡೆ ಬರ್ತೀವಿ ರೀ. ನಡ್ಕೊಂಬಂದು ಇಲ್ಲಿ ಬಂದಮೇಲೆ ನಮ್ಮೂರಿಂದ ಸೀದಾ ಇಲ್ಲಿ ಬರ್ತೀವಿ ರೀ. ಬಂದಮೇಲೆ ಇಲ್ಲಿ ಮ್ಯಾಲ್ದಾರ ಮನೆಗೆ ಅಂತ ಬರ್ತೀವಿ ರೀ. ಅವ್ರ ಮನೆಗೆ ಬರ್ತೀವಿ ಸ್ಟಾರ್ಟಿಂಗ್. ಅವ್ರ ಮನೆಗೆ ಬಂದು ಅಲ್ಲೆಲ್ಲ ಇದು ಮಾಡ್ಕೊಂಡು ಮ್ಯಾಲ್ದಾರ ಮನ್ಯಾಗ ಇದ್ದು ಅಲ್ಲಿ ಅವರು ಮ್ಯಾಲ್ದಾರ ಮನೆಯಿಂದ ಫಸ್ಟು ಏನಂದ್ರೆ ನಾವು ಬಂದ್ರನ ಆ ಒಡ್ಲಕ್ಕಿ ಸಾಮಾನು ಒಯ್ಯ ಪುಟ್ಟಿ ಎಣಿತಾರೆ ರೀ. ಅವರು ಪುಟ್ಟಿ ಅವರು ಒಂದತ್ತಿಲಿಂದ ಎಣಿತಾರೆ ರೀ. ಅವರು ಒಂದತ್ತು ಊಟ ಮಾಡ್ಲಿಲ್ದಂಗೆ ಒಂದತ್ತಿನಿಂದನೇ ಎಣಿತಿರ್ತಾರೆ ಆ ಪುಟ್ಟಿನ. ಆ ಪುಟ್ಟಿ ಎಣ್ದಿರ್ತಾರೆ. ಆ ಪುಟ್ಟಿನ ಬಂದು ನೋಡ್ತೀವಿ ರೀ ನಾವು. ಆ ಪುಟ್ಟಿ ನೋಡಿದ ಮೇಲೆ ಇದು ಒಪ್ಪಿಗೆ ಐತೆ ಅನ್ನೋಂತಂದ್ಮೇಲೆ ಅವರೆಲ್ಲ ರೆಡಿ ಮಾಡ್ತಾರೆ. ಆ ರೆಡಿ ಮಾಡಿದ್ಮೇಲೆ ಆ ಒಡ್ಲಕ್ಕಿ ತಗೊಂಡೋಗೋ ಪುಟ್ಟಿನ ನಾವು ಓಕೆ ಅಂದ್ಮೇಲೆ ಅದನ್ನೆಲ್ಲ ರೆಡಿ ಮಾಡಿಂದೆ ಅದನ್ನು ಸಾಯಂಕಾಲ ನಾವು ಅವ್ರ ಮನೆಯಿಂದನೇ ಫಸ್ಟ್ ಸ್ಟಾರ್ಟಿಂಗ್ ಪುಟ್ಟಿನ ಪೂಜೆ ಮಾಡ್ತೀವಿ. ಅವ್ರ ಕಡೆಯಿಂದ ಪೂಜೆ ಮಾಡಿಸ್ಕೊಂಡು ಆ ಒಡ್ಲಡಿಕೆ ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಇಲ್ಲಿಂದ ಸೀದಾ ಇದಕ್ಕೆ ಹೋಗ್ತೀವಿ. ಎಲ್ಲಿಗೆ? ತೇರಿನ ಬಜಾರ್ಗೆ. ತೇರಿನ ಬಜಾರ್ಗೆ ಹೋಗಿ ತೇರಿನ ಬಜಾರ್ಗೆ ಹೋದ್ಮೇಲೆ ಅಲ್ಲಿ ಹಿಂದಿನ ಸಂಪ್ರದಾಯ ಪ್ರಕಾರ ಒಬ್ಬರು ನಮ್ಗೆ ಉಡಕ್ಕಿ ಸಾಮಾನು ಅಂತ ಕೊಡ್ತಾರೆ. ಆ ಎಮ್ಮಗ ಮೊದಲಿಗಿತ್ತಿಗೆ ಏನೇನು ಬೇಕೋ ಅದು ಎಲ್ಲ ಅವರು ಮುಡುಪಾಗಿ ಕಟ್ಟಿ ರೆಡಿ ಇಟ್ಟಿರ್ತಾರೆ. ನಾವು ಹೋಗಿ ಅದನ್ನೆಲ್ಲ ನೋಡ್ಕೊಂತೀವಿ. ಅದು ನೋಡ್ಕೊಂಡ ಮೇಲೆ ಅವ್ರ ಹತ್ರನ ಉಡಕ್ಕಿ ಸಾಮಾನದ್ದೆಲ್ಲ ನೋಡ್ಕೊಂಡು ಅದು ಏನು ಏನೈತಿ ಏನಿಲ್ಲ ಅಂತಂದು ಎಲ್ಲ ನೋಡ್ಕೊಂಡ ಮೇಲೆ ಅವ್ರು ಅದ್ರಾಗ ನೋಡ್ರಿ
ಏನೇನು ಇರ್ತಾವ ಸಾಮಾನು ಅದ್ರಲ್ಲಿ?
ಬಳೆ, ಅಕ್ಕಿ.
ಅರಿಶಿನ, ಕುಂಕುಮ, ಬಳೆ, ಇದು ತಾಳೆ, ತಾಳಿಮಣಿ, ಇದು ಯಾವುದು, ಆಮೇಲೆ ಅವಳ, ಮುತ್ತು, ಅರ್ಶಿನ ಕೊಂಬು, ಕೇರ್ ಬೀಜ, ನಾವೇನು ಮುತ್ತ ಇದು ಮದ್ದಗಿತ್ತಿಲಿಗೆ ಏನು ಬೇಕಾ, ಆ ಶಾಸ್ತ್ರಕ್ಕೆ ಏನು ಬೇಕೋ ಅದೆಲ್ಲ ತಯಾರು ಮಾಡಿ ಇಟ್ಟಿರ್ತಾರೆ.
ಹಾ, ಮುತ್ತೈತಂದ ಹೆಣ್ಮಗಳಿಗೆ ಉಡಿಯಕ್ಕೆ ಸಮಸ್ಯೆ.
ಅದನ್ನೆಲ್ಲ ನೋಡ್ಕೊಂಡು ನಾವು ಆ ಯಮ್ಮಂದ ಪೂಜೆ ಅಡಿಗೆನ ಇಲ್ಲಿಂದ ಹೋಗಿ ಅಲ್ಲಿ ಕುಂದಿಸ್ಕೊಂಡ್ಮೇಲೆ ಅದು ನೋಡ್ಕೊಂಡು ಅಲ್ಲಿ ಎಲ್ಲ ಪೂಜೆ ಮಾಡ್ತೀವಿ. ನಮ್ಮ ಇಡೀ ಊರಿಂದ ಏನು ಬಂದಿರ್ತೀವಿ ಜನ ಎಲ್ಲರನ್ನು ಅಲ್ಲಿ ಆ ಯಮ್ಮನ್ನ ಕುಂದ್ರಿಸಿ ಅದನ್ನ ಪೂಜೆ ಎಡಿಗೆ ತುಂಬೋ ಅಷ್ಟೊತ್ತಿಗೆ ಅವರು ಹಣ್ಣು ಕಾಯಿ ಅದು ಇದು ತಗೊಂತಾರೆ. ತಗೊಂಡ ಮೇಲೆ ಆ ಉಡಕ್ಕೆ ಸಾಮಾನು ಎಲ್ಲ ತಗೊಂಡು ಎಲ್ಲ ಉಡಕ್ಕೆ ಸಾಮಾನು ಇಟ್ಟು ಪೂಜೆ ಮಾಡಿ ಪುನಃ ಅಲ್ಲಿಂದ ಇಲ್ಲಿ ಉಜ್ಜಿನಿ ಸರ್ಕಲಕ್ಕೆ ಬರ್ತೀವಿ. ಸರ್ಕಲಕ್ಕೆ ಬಂದ್ಮೇಲೆ ಇಲ್ಲಿ ಪೂಜೆ ಭಕ್ತರೆಲ್ಲ ಏನು ಏರಿಯಾದಾಗ ಇದಾರ ಅವರೆಲ್ಲರೂ ಪೂಜೆ ಮಾಡಿಸ್ತಾರೆ. ಇಲ್ಲಿ ಎಡಿಗೆನ ಪೂಜೆ ಮಾಡಿಸಿ ಸುಮಾರು 12, 1 ಗಂಟೆ, 12 ಗಂಟೆ ತನಕ ಇರ್ತೀವಿ ರೀ ಇಲ್ಲಿ. ಆಮೇಲೆ ಇಲ್ಲಿ ಇದ್ದ ಮೇಲೆ ಇಲ್ಲಿಂದನ 12 ಗಂಟೆ ನಂತರನ ನಾವು ಮತ್ತೆ ಪುನಃ ಆಯಮ್ಮನ ಮೀಸಲಡಿಗೆ ಹೊತ್ಕೊಂಡು ಸೀದಾ ಊರ್ ತನನು ನೈಟು ಪಾದಯಾತ್ರೆ ಹೋಗ್ತೀವಿ. ಪಾದಯಾತ್ರೆ ಹೋಗ್ತಾದಾಗ ಅಲ್ಲಿ ಸೆಂಟ್ರಿಗೆ ಹಳ್ಳಿಗಳು ಬಂದಾಗ ಅವರು ಪೂಜೆಗಳು ಎಡೆ ಆಯಮ್ಮಂದು ಎಲ್ಲ ಪೂಜೆ ಮಾಡೋದು, ಅದು ಮಾಡೋದು, ಊರು ಊರ ಹತ್ರನ ಪೂಜೆ ಮಾಡಿ ಕಳಿಸ್ತಾರೆ. ಹೋಗಿ ನಾವು ಶುಕ್ರವಾರ ಬೆಳಗಿನ ಜಾವನ ಹೋಗ್ತೀವಿ. ನಾಳೆ ಬೆಳಗಿನ ಜಾವನ ಊರ ಹತ್ರ ಹೋಗ್ತೀವಿ. ಊರ ಹತ್ರ ಹೋದ್ಮೇಲೆ ಊರು ಹತ್ರ ಹೋಗಿ ಅಲ್ಲಿ ಮೀಸಲಡಿಗೆ ಏನು ಆಯಮ್ಮನ ಉಡಕ್ಕೆ ಸಾಮಾನು ತಗೊಂಡು ಹೋಗಿರ್ತೀವ ಅದನ್ನ ಅಲ್ಲಿ ಮಾರಮ್ಮನ ದೇವಸ್ಥಾನ ಅಂತ ಇದೆ, ಅಲ್ಲಿ ಎಲ್ಲರೂ ಕುಂತ ಅಲ್ಲಿ ಇಳಿಸ್ತೀವಿ ಅದನ್ನ ಆಯಮ್ಮನ ಎಡಿಗೆನ. ಎಲ್ಲಿ ಇಳಿಸಿದ ಮೇಲೆ ಈಗ ನಾವು ಏನು ನಮ್ಮೂರು ಇಡೀ ಎಲ್ಲ ಜನಾಂಗದವರು ಎಲ್ಲರೂ ಬಂದಿರ್ತಾರಲ್ಲ, ಅವರೆಲ್ಲರೂ ಬಂದು ಅಲ್ಲಿ ಎಲ್ಲರೂ ಬರತನ ಅಲ್ಲಿ ಇದ್ದು ಆಮೇಲೆ ಎಲ್ಲ ಬಂದ್ಮೇಲೆ ಊರಿಂದ ಉರಿಮೆ ಅವೆಲ್ಲ ತಗೊಂಡು ಬಂದಿರ್ತಾರೆ. ಆಯಮ್ಮನ ಇದು ಉರಿಮೆ ಇದು ಮಾಡ್ಕೊಂಡು ಊರಾಗ ಹೋಗ್ತೀವಿ.
ಅವ್ರ ಪೂಜೆ.
ಎಲ್ಲ ಹಾಕ್ತೀವಿ, ತಗೊಂಡು ಹೋಗ್ತೀವಿ. ತಗೊಂಡು ಹೋದ್ಮೇಲೆ ಅದು ಎಡಿಗೆ ಹೋದ್ಮೇಲೆ ಎಡಿಗೆ ಸೀದಾನ ಮನೆಗೆ ಹೋಯ್ತೀವಿ. ಗೌಡ್ರ ಮನೆಗೆ ಅಂತಂದು ಅಲ್ಲಿ ಎಡಿಗೆ ಕುಂದಿಸ್ತೀವಿ. ಅದನ್ನು ಕುಂದಿಸಿದ ಮೇಲೆ ಶುಕ್ರವಾರ ಎಡಿಗೆ ಕುಂದಿಸಿ ಬೆಳಗ್ಗೆ 8 ಗಂಟೆ ಅಷ್ಟೊತ್ತಿಗೆ ನಾವು ಎಡಿಗೆ ಕುಂದಿಸಿ ಇದು ಮಾಡ್ತೀವಿ. ಪುನಃ ಅದು ಎಡಿಗೆ ಕುಂದಿಸಿದ ಮೇಲೆ ಎಲ್ಲ ಅವ್ರವ್ರ ಮನೆಗೆಲ್ಲ ಹೋಗ್ತೀವಿ. ಆಮೇಲೆ ಶುಕ್ರವಾರ ಅದೇ ಸಾಯಂಕಾಲನ ಊರಾಗ ನಾವು ಕಾರ್ಯಕ್ರಮ ಮಾಡ್ತೀವಿ. ಊರು ಪಾರಿಬೇಲೆ ಹಾಕ್ತೀವಿ. ಪಾರಿಬೇಲೆ ಹಾಕಿ ಸುಮಾರು ನಾವು ಹಿರಿಯರನ್ನ ಶುಕ್ರವಾರನ ಮಾಡ್ತೀವಿ. ಶುಕ್ರವಾರ ಹಿರಿಯರನ್ನ ಮಾಡ್ಕೊಂಡು ಎಲ್ಲ ಇದು ಪೂಜೆ ಎಲ್ಲ ಮುಗಿಸ್ಕೊಂಡ ಮೇಲೆ ಅಲ್ಲಿ ಚೌಡಮ್ಮನ ದೇವಸ್ಥಾನ ಕಲ್ತ್ಕೊಂತೀವಿ. ಕಲ್ತ್ಕೊಂಡ ಮೇಲೆ ಸುಮಾರು 10 ಗಂಟೆ ಅಷ್ಟೊತ್ತಿಗೆ ನಮ್ಮ ಇಡೀ ಊರ ಗ್ರಾಮಸ್ಥರು ಎಲ್ಲ ಜನಾಂಗದವರು ಎಲ್ಲ ಸೇರ್ಕೊಂಡು ಎಲ್ಲ ಏನು ತೇರಿನ ಬಗ್ಗೆ ಮಾತಾಡ್ತೀವಿ. ತೇರಿಂದ ಏನು ಬೇಕು, ಇವಾಗ ಜಾತ್ರೆಗೆ ಏನು ಬೇಕು ಅದೆಲ್ಲ ಅಂತಂತ ಮಾತಾಡಿ ಚರ್ಚೆ ಮಾಡಿ ಹಿಂದಿಂಥವ್ರು ಹಿಂಗೆ ಬೇಕು, ಇಂತಿಂಥವು ಇದು ಬೇಕು ಅಂತಂದು ಎಲ್ಲ ಊರ ಮುಖಾಂತರ, ಯಜಮಾನ್ರ ಮುಖಾಂತರ, ಕಮಿಟಿ ಮುಖಾಂತರ ಎಲ್ಲ ಮಾತಾಡ್ಕೊಂಡು ಇದು ಮಾಡ್ತೀವಿ. ಅವಾಗ ಅದಾದ್ಮೇಲೆ 10 ಗಂಟೆ ಅದನ್ನೆಲ್ಲ ಮಾತುಕತೆ ಮುಗಿದ ಮೇಲೆ ಊರಾಗ ಸಾರು ಬೀಳ್ತೈತಿ. ಸಾರು ಬಿದ್ದ ಮೇಲೆ 8 ದಿವಸ ಊರಾಗ ನಾವು ಯಾವುದು ಬರಂಗಿಲ್ಲ ರೀ. ವಾಹನ ಆಗಲಿ, ಚಪ್ಪಲಿ ಆಗಲಿ, ವೆಹಿಕಲ್ಗಳಾಗಲಿ ಏನೂ ಓಡಾಡಂಗಿಲ್ಲ.
ಓಡಾಡಂಗಿಲ್ಲ. ಅವಾಗ ತಿರುಗಿ ಶನಿವಾರ ನೈಟು ಆ ಅಮ್ಮಂದು ಪಾಲ್ಕಿ ಸಮೇತನ ದೇವಸ್ಥಾನ ತಗೊಂಡು ಹೋಗ್ತೀವಿ. ಎಲ್ಲಿ ಅಮ್ಮನ ಅಡವೆ ಐತಲ್ಲ ಆ ಅಮ್ಮ ದೇವಸ್ಥಾನ ತಗೊಂಡೋಗಿ ಶನಿವಾರ ನೈಟು ಅಲ್ಲಿ ಎಲ್ಲ ಅಮ್ಮನ ಪೂಜೆ ಕಾರ್ಯಕ್ರಮ ಬೆಳಗಿನ ಜಾವ ಮಾಡ್ಕೊಂಡು ಭಾನುವಾರ ಊರಿನ ಅಲ್ಲಿ ಅಡವ್ಯಾಗ ದೇವಸ್ಥಾನ ತಗೊಳುತ್ತೆ. ಆ ಅಮ್ಮನ ಪಲ್ಲಕ್ಕಿ ಉತ್ಸವದಿಂದ ಊರಾಗ ಕರ್ಕೊಂಬರ್ತೀವಿ. ಬೆಳಗಿನ ಜಾವ ಊರಾಗ ಕರ್ಕೊಂಬಂದು ಅಲ್ಲಿ ಊರವರೆಲ್ಲರೂ ಹೆಣ್ಮಕ್ಳು ಆರತಿ ಪೂಜೆ, ಆಮೇಲೆ ಕರಗಲ್ಲಿನ ಹತ್ರ ನಾವು ಏನೋ ಕಾರ್ಯಕ್ರಮ ಮಾಡಿ ಆ ಅಮ್ಮನ ಒಳಗೆ ಕರ್ಕೊಂತೀವಿ. ಕರ್ಕೊಂಡ ಮೇಲೆ ಊರಾಗ ಬರ್ತಾರೆ ದೇವ್ರು. ಅವಾಗ ಪಾಲ್ಕಿ ಸಮೇತ ಬಂದು ಪಾಲ್ಕಿ ಕುಂತ ಊರಾಗ ಬೇವಿನ ಕಟ್ಟೆ ಐತಲ್ಲ, ಅದು ಗ್ರಾಮದ ಕಟ್ಟೆ, ಆ ಗ್ರಾಮದ ಕಟ್ಟೆ ಮೇಲೆ ಪಲ್ಲಕ್ಕಿ ಸಮೇತ ಕುಂದ್ರಿಸ್ಕೊಂತೀವಿ. ಕುಂದ್ರಿಸ್ಕೊಂಡ ಮೇಲೆ ಕುಂದ್ರಿಸಿ ಸುಮಾರು ಅಲ್ಲಿ ಮತ್ತೆ ನಾವು ಸಂಪ್ರದಾಯ ಪ್ರಕಾರ ಅಲ್ಲಿ ಅರಿಶವಂತ ಮಾಡ್ತಾರೆ ಪ್ರಸಾದ. ಅದನ್ನ ಪ್ರಸಾದದ್ದು ರೆಡಿ ಮಾಡ್ಕೊಂಡು ಅದು ಮುಗಿದ ಮೇಲೆ ಪುನಃ 10 ಗಂಟೆ ಸಮಯಕ್ಕೆ ಮತ್ತೆ ಪಲ್ಲಕ್ಕಿ ಉತ್ಸವದೊಂದಿಗೆ ನಾವು ಅಡಿವಾಗ ದೇವಸ್ಥಾನ ಐತಲ್ಲ, ನಾವೇನು ರಥೋತ್ಸವ ಇರ್ತತ ಅಲ್ಲಿಗೆ ದೇವ್ರು ಬರುತ್ತೆ. ಮುಂದೆ ದೇವ್ರು ಕಳಿಸ್ತೀವಿ. ಆ ದೇವ್ರು ಊರು ಬಿಟ್ಟು ಕಳಿಸಿ ಊರು ದೇವಸ್ಥಾನ ಕಳಿಸಿದ ಮೇಲೆ ಪುನಃ ಬಂದು ಇಲ್ಲಿಂದ ಏನು ಈ ಅಮ್ಮಂದು ಉಡಕ್ಕೆ ಸಾಮಾನು ತಗೊಂಡೋಗಿರ್ತೀವಲ್ಲ, ಆ ಉಡಕ್ಕೆ ಸಾಮಾನನ ಪುನಃ ಮತ್ತೆ ನಾವು ಏನು ಅದನ್ನೇನು ಇಲ್ಲಿಂದ ತಗೊಂಡೋಗಿದ್ರೆ ಏನು ಮುಟ್ಟಲ್ರಿ, ಏನು ಮಾಡಲ್ರಿ, ಅದು ಹಂಗೆ ಇರ್ತದೆ. ಅದನ್ನ ಮತ್ತೆ ಊರಾಗ ಏನು ನಮ್ಮ ಗ್ರಾಮಸ್ಥರ ಸಮೇತ ನಮ್ಮ ಪೂಜಾರ ಗುಂಪು ಸಮಸ್ತ ಎಲ್ಲ ಸರ್ವ ಭಕ್ತಾದಿಗಳಿಂದನೂ ಪುನಃ ಮತ್ತೆ ಊರಿನ ಅದ್ರ ಮುಖಾಂತರ ನಾ ಊರಿನಾಗ ಎಲ್ಲರೂ ತಗೊಂಡೋಗ್ತೀವಿ. ಅಯ್ಯಮ್ಮನ ಗಡಿಗೆ ತಗೊಂಡೋಗಿ ದೇವಸ್ಥಾನ ಹತ್ರ ಹೋಗ್ತೀವಿ. ಸುಮಾರು 1, 1:30ರಿಂದ ಅಯ್ಯಮ್ಮಂದು ನಾವು ಮೊದ್ಲಿಗಿತ್ತಿ ಅಂತಂದು ಇಲ್ಲಿಂದ ಏನು ಕಾರ್ಯಕ್ರಮಕ್ಕೆ ತಗೊಂಡೋಗಿರ್ತಾವೆ ಅಲ್ಲಿ ಪೂಜೆ ಸಾಮಾನು, ಅದನ್ನ 1:30 1 ಗಂಟೆಯಿಂದ ನಾವು ಪ್ರಾರಂಭ ಮಾಡ್ತೀವಿ ಅಯ್ಯಮ್ಮಂದು ಮೊದ್ಲಿಗಿತ್ತಿ ಮಾಡಕ್ಕೆ. ಮೊದ್ಲಿಗಿತ್ತಿ ಮಾಡಿ ನಾವೆಲ್ಲ ಕಾರ್ಯಕ್ರಮ ಅಲ್ಲೆಲ್ಲ ಅಯ್ಯಮ್ಮನ ಮೊದ್ಲಿಗಿತ್ತಿ ಮಾಡಿ ನಾವು ದೇವ್ರದ್ದೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಎಲ್ಲ ಇರೋ ಅಷ್ಟೊತ್ತಿಗೆ ಊರಿನಿಂದ ಅಷ್ಟೊತ್ತಿಗೆಲ್ಲ ಮುಖಂಡರು ಅವರೆಲ್ಲ ಬಂದಿರ್ತಾರೆ. ಅವಾಗ ನಾವು ಅಲ್ಲಿಂದ ಬಂದ ಮೇಲೆ ಚೌಡಮ್ಮಂದು ತೇರು ಗಾಡಿ ಹೊರಕ್ಕೆ, ತೇರು ಗಡ್ಡೆ ಇರ್ತತಲ್ರಿ, ಅದನ್ನ ಒಳಗೆ ಎಳಿತೀವಿ. ಹೊರಗೆ ಎಳೆದ ಮೇಲೆ ಭಾನುವಾರ ಹೊರಗೆ ಎಳೆದ ಮೇಲೆ ಅದನ್ನ ಸಂಪ್ರದಾಯ ಪ್ರಕಾರ ದೇವರು ಹಿಂದಿನಿಂದನೂ ನಡ್ಕೊಂಬಂದತಿ. ಹೊರಗೆ ಎಳೆದು ಆ ಯಮ್ಮಂದು ದೇವ್ರ ಮುಟ್ಟು ಅದೆಲ್ಲ ತೇರು ಕಟ್ಟೋದು ಅದನ್ನೆಲ್ಲ ಹೊರಗೆ ಇಡ್ಸಿದ ಮೇಲೆ ಪುನಃ ನಾವು ಅದನ್ನ ಆ ಯಮ್ಮನ ಗಡ್ಡೆ ಏನು ಪೂಜೆ ಮಾಡಿಂದ ಆಮೇಲೆ ಏನು ಅಲ್ಲಿ ದೇವಸ್ಥಾನದಾಗ ಆ ಯಮ್ಮಂದು ಮದ್ಲಿಗಿತ್ತಿ ಮಾಡಿರ್ತೀವಿ ಅಲ್ರಿ, ಆ ಯಮ್ಮನ್ ಪ್ರಸಾದ ಮಾಡಿರ್ತೀವಿ ರೀ ನಾವು. ಪ್ರಸಾದ ಬಂದಂಥ ಭಕ್ತರಿಗೂ ಎಲ್ಲರಿಗೂ ಆ ಪ್ರಸಾದ ಮಾಡಿ ಅದನ್ನೆಲ್ಲ ರೆಡಿ ಆಯಮ್ಮ ಕಾರ್ಯಕ್ರಮ ಆದ್ಮೇಲೆ ಪ್ರಸಾದ ತಗೊಂಡು ಎಲ್ಲರೂ ಇದು ಮಾಡ್ಕೊಂಡು ಊರಾಗ ಹೋಗ್ತೀವಿ. ಊರಾಗ ಬಂದ್ಮೇಲೆ ಪುನಃ ಮತ್ತೆ ಅಲ್ಲಿಂದ ಆ ಯಮ್ಮಂದು 8 ದಿವಸ ಕಾರ್ಯಕ್ರಮ ನಡೀತಾ ಇರ್ತದೆ. ದಿವಸ 9 ದಿವಸ ಕಂಟಿನ್ಯೂ.
ಕೊಟ್ಟೂರಿಗೆ ಉಡಿ ತುಂಬಿಸ್ಕೊಳಕ್ ಬರಕ್ ಕಾರಣ ಏನದು?
ಈಗ ಹಿಂದೆ ಆಯಮ್ಮ ಮಲೆನಾಡಿನಿಂದ ಬಂತಲ್ಲ ಚೌಡಮ್ಮ, ಅವ್ರ ಅಕ್ಕ ತಂಗಿ ಇಬ್ಬರಾಗಿ ಬಂದ್ರು, ಸಣ್ಣ ಚೌಡಮ್ಮ ದೊಡ್ಡ ಚೌಡಮ್ಮ ಅಂತ ಇಬ್ಬರಾಗಿ ಬಂದಿಂದೆ ಆಯಮ್ಮ ರಥೋತ್ಸವ ಹರಿಬೇಕಲ್ಲ, ರಥೋತ್ಸವ ಹರಿಬೇಕಾದ್ರೆ ಅರಿಶಿನ ಕುಂಕುಮ ಪ್ರತಿಯೊಂದನು ಎಲ್ಲಿಂದ ತರ್ಬೇಕು ಅನ್ನೋದೊಂದು ದಾರಿ ಬೇಕಲ್ಲ. ಅದಕ್ಕಿದು ದೊಡ್ಡ ಸಂಸ್ಥಾನ ಕಟ್ಟೆಮನೆ ಉಜ್ಜಿನಿಗೆ, ಇದು ಕೊಟ್ಟೂರು ಸಿಂಹಾಸನ ಕಟ್ಟೆಮನೆ. ಹಂಗ ನಮ್ಮ ಎಲ್ಲ ಸುತ್ತಮುತ್ತಲಿಗೆ ಇದು ಒಂದು ದೊಡ್ಡ ಕಟ್ಟೆಮನೆ ಕೊಟ್ರೆಯಿಂದ. ಆ ಕಟ್ಟೆಮನೆ ಅವಕಾಶ ಇರೋದ್ರಿಂದ ನಾವು ಸುತ್ತಮುತ್ತಲ ನಮ್ಮೂರು ಒಂದ ಅಂತಲ್ಲ, ಸ್ವಚ್ಛ ಆಗಿರಲಿ, ನಮ್ಮೂರು ಆಗಿರಲಿ, ಬೇರೆ ಊರಾಗಿರಲಿ, ಇಲ್ಲಿಂದ ಸಾಮಾನುಗಳು ಒಯ್ಯೋದು ಅವಕಾಶ ಇರುತ್ತೆ. ಅದಕ್ಕೆ ನಾವು ಇಲ್ಲಿ ದೊಡ್ಡ ಚೌಡಮ್ಮಂದು ಏನೈತಲ್ಲ ಜಾತ್ರೆ ತೇರು ರಥೋತ್ಸವ ನಡಿಬೇಕಾದ್ರೆ ಇಲ್ಲಿಂದ ಅರಿಶಿನ ಕುಂಕುಮ ಮುತ್ತೈತಂದವು ಏನದವೋ ಬಳೆ ನಾವು ಪ್ರತಿಯೊಂದು ಸಾಮಾನು ಇಲ್ಲಿಂದ ತಗೊಂಡು ಹೋಗ್ತೀವಿ. ಆಯಮ್ಮನ ರಥೋತ್ಸವ ಹೊರಗೆ ಹಾಕಿದ ಮೇಲೆ ಅಲ್ಲಿ ಒಂದು ರೀತಿ ನಮ್ಮ ಊರರೆಲ್ಲ, ನಮ್ಮ ಊರಿನ ಮುಖಂಡರು, ನಮ್ಮ ಕಮಿಟಿಯ ಯಜಮಾನರು ಎಲ್ಲರೂ ಸೇರಿ ತೇರು ಹೊರಗೆ ಎಳೆದ ಮೇಲೆ ಇದಕ್ಕೆ ಮೊದಲಿಗಿತ್ತಿ ಸಂತೆ ಅಂತ ನಮ್ಮ ಹಿಂದೆ ಹಿರಿಯರಿಂದ ಮಾಡಿದ್ದಾರೆ. ಸಂತೆ ಅಂದ್ರೆ ಈ ಸಾಮಾನೆಲ್ಲ ನಾವು ಹೂವು, ಅರಿಶಿನ, ಕುಂಕುಮ, ನಮ್ಮ ಇಡೀ ಊರೇ ಬಟ್ಟೆ ಎಲ್ಲ ಪ್ರತಿಯೊಂದು. ಮತ್ತೆ ಇವನ್ನ ಈ ಸಾಮಾನುಗಳೆಲ್ಲ ಒಯ್ದರು. ನಾವು ಶುಕ್ರವಾರ ದಿನ ಐತಲ್ಲ, ನಾವು ಪ್ರತಿಯೊಂದು ಮನೆಯಲ್ಲಿ ಅದನ್ನ ನಾವು ಹಿಂದಿನ ಹಿರಿಯರು, ಹಿಂದಿನ ಸತ್ತು ಹೋದಂಥ ಹಿರಿಯರನ್ನು ನೆನಪು ಮಾಡಿಕೊಂಡು ಈ ಕಾರ್ಯವನ್ನು ಮುಂದುವರಿಸ್ತೀವಿ. ಎಲ್ಲರ ಮನೆಗೆ ಹಿರಿಯರು ಮಾಡ್ತೀವಿ. ಮಾಡಿ ಅದಕ್ಕೂ ಮೊದಲು ತೇರು ಹೊರಕ್ಕೆ ಹಾಕಿದಾಗ ಒಂದು ಸಾರು ಬೀಳ್ತದೆ. ಇವತ್ತು 15 ದಿನಕ್ಕೆ ಚೌಡಮ್ಮನ ತೇರು ಹಣ್ಣು ಕಾಯಿ ಅಕ್ಕಿ ನುಚ್ಚು ಬ್ಯಾಳೆ ಬೆಲ್ಲ ಶಾಲೆ ಕುಬ್ಸ ಹಣ್ಣು ಕಾಯಿ ಜೋಡಿಸ್ಕೊಂಡ್ರವು ಅಂತ ಇದನ್ನ ಹರಿಜನರು ಪುಟಕ ಸಾರಿಸ್ತೀವಿ. ಹರಿಜನರ ಪುಟಕ ಸಾರಿಸಿ ಅದು ದೊಡ್ಡ ಚೌಡಮ್ಮನ ರಥೋತ್ಸವದ ಹತ್ರ ಆ ಸಾರು ಬಿಟ್ಟು 8 ದಿನಕ್ಕೆ ಮತ್ತೆ ಇಲ್ಲಿಗೆ ಬರ್ತೀವಿ. ಮುಂದೆ ಶುಕ್ರವಾರ 8 ದಿನ ಇರ್ತದಲ್ಲ, ಗುರುವಾರ ಸಾಯಂಕಾಲ ಇಲ್ಲಿಗೆ ಬರ್ತೀವಿ. ಗುರುವಾರ ಸಾಯಂಕಾಲ ಈ ಅಮ್ಮನ ಅಡಿಗೆ ಇಲ್ಲೆಲ್ಲ ಸಾಮಾನು ನಾವು ಊರದು ಎಲ್ಲರೂ ನಮ್ಮ ಅಣ್ಣ ತಮ್ಮರು, ಆ ನಮ್ಮ ಅಣ್ಣ ತಮ್ಮಂದಿರು ಒಂದು 50-100 ಮನೆ ಅದಾವ ನಮ್ಮವು. ಮೊದಲು 6 12 ಮನೆ ಇದ್ವು. 6 ಭಾಗ ಅಲ್ಲ, 6 ಭಾಗ, 6 ಭಾಗದ ಅಣ್ಣ ತಮ್ಮಂದ್ರು ನಾವೆಲ್ಲರೂ ಬಂದಿವಿ ಇಲ್ಲಿ. ನಾವು ಒಂದು ಮನೆಯವರು ಬಿಡಲ್ಲ. ಹಿಂದೆ ಹಿರಿಯರು ಹೋದಂಗೆಲ್ಲ ಮತ್ತೆ ಮಕ್ಕಳು ಮೊಮ್ಮಕ್ಕಳು ಹಿಂದಿನಿಂದ ಯಾವ ರೀತಿ ಮಾಡ್ಕೊಂಬಂದ್ರೆ ಅದೇ ರೀತಿ ನಾವು ನಡ್ಕಂತ ಬರ್ತಾ ಇದೀವಿ. ಮತ್ತೆ ನಮ್ಮ ಜೊತೆಗೆ ಎಲ್ಲ ನಮ್ಮ ಇಡೀ ಊರೆಲ್ಲ ನಮ್ಮ ಕಾರ್ಯಕ್ರಮ ನಾವು ಅಣ್ಣ ತಮ್ಮರಿಗೂ ಹೆಚ್ಚಾಗಿ ಅವರು ಊರರೆಲ್ಲ ಗಮನ ಕೊಟ್ಟು ಪ್ರತಿಯೊಂದು ಮನೆಯಲ್ಲಿ ಟ್ಯಾಕ್ಟ್ರಿಗಳು ಏನದಾವೋ ಆ ಟ್ಯಾಕ್ಟ್ರಿ ಅದಾವ ಇದ್ರು ಟ್ಯಾಕ್ಟ್ರಿ ಹತ್ತಂಗಿಲ್ಲ. ಯಾಕೆ ಕಾಲ್ನಡಿಗೆ ಮೇಲೆ ನಡಿಬೇಕು ಅಮ್ಮಂದು. ಒಂದು ಅಲ್ಲಿಂದ ಬರ್ಬೇಕಾದ್ರೆ ಕಾಲ್ನಡಿಗೆಲೆ, ಹೋಗ್ಬೇಕಾದ್ರೆ ಕಾಲ್ನಡಿಗೆಲೆ. ಅದನ್ನ ನಮ್ಮ ಹಿರಿಯರ ಮನೆ ಯಾರ ಮನೆ ಇರ್ತತ ಅವ್ರ ಮನೆಯಲ್ಲಿ ಆ ಅಡಿಗೆ ಹೊತ್ಕೊಂಡು ವರ್ಷ ಒಬ್ಬೊಬ್ರು ಮಾಡ್ಕೊಂತ ಹೋಗ್ತಾ ಇದೀವಿ. ಇಷ್ಟು ನೋಡಿ.